ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್, ಹೇಳಿ.
ಮೇಡಮ್ ಸರೋಜಾ ಪಿ ಚಂಗೊಳ್ಳಿ ಅವರು ಶಿವಮೊಗ್ಗದ ಅಡ್ವೊಕೇಟ್, ಅನೇಕ ಜನರಿಗೆ ಕೋರ್ಟಲ್ಲಿ ಹೋರಾಟ ಮಾಡಿ ಒಂದು ತಮ್ಮದೇ ಆದಂತಹ ನ್ಯಾಯವನ್ನು ಒದಗಿಸಿಕೊಟ್ಟಿರುವಂತಹ ಒಬ್ಬ ಒಳ್ಳೆಯ ಅಡ್ವೊಕೇಟ್. ಹಾಗಾಗಿ ನಿಮ್ಮನ್ನ ಇವತ್ತು ನಾನು ಕಾಂಟ್ಯಾಕ್ಟ್ ಮಾಡಿದೆ ಕಾರಣ ಪ್ರಜ್ವಲ್ ರೇವಣ್ಣನ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ನಿಮ್ಮ ಬಳಿ ತಗೊಳ್ಳೋಣ ಅಂತ madam.
Thank you madam, welcome.
Madam, ಏನು ಅಂತಂದ್ರೆ ಈ ಪ್ರಜ್ವಲ್ ರೇವಣ್ಣನ ಕೇಸ್ ಬಗ್ಗೆ ನಿಮ್ಮ ಒಂದು ಸಣ್ಣ ಅಭಿಪ್ರಾಯವನ್ನ ತಿಳಿಸ್ಕೊಡಿ.
ಮೇಡಮ್, ಅಧಿಕಾರಸ್ಥರು, ಅಧಿಕಾರ ಇರುವಂತಹ ಜನಗಳು ಹೇಗೆ ಸಮಾಜದಲ್ಲಿ ಮಹಿಳೆಯರನ್ನ ಯಾವ ರೀತಿ ಆ, ಶೋಷಣೆಗೆ ಒಳಪಡಿಸಿ ಗೆದ್ದಿದೀವಿ ಅಂತ ಹೇಳಿ ಆ ಬೀಗುವವರಿಗೆಲ್ಲ ಇದೊಂದು ಒಳ್ಳೆ ಸಂದೇಶ ಅಂತ ಹೇಳಿ ಹೇಳ್ಬೋದು ಮೇಡಮ್. ಆ ಈ ಒಂದು ತೀರ್ಪು ಏನಾಗಿದೆ, ಲೈಂಗಿಕ ಶೋಷಿತ ಆ ಮಹಿಳೆಯರಿಗೆ ಈ ನ್ಯಾಯ ಸಲ್ಲುತ್ತದೆ ಅಂತಾನೆ ಹೇಳ್ಬೋದು ಮೇಡಮ್. ಆ ಈ ದಿನ ಆ ಬೆಂಗಳೂರಿನ ಜನಪ್ರತಿನಿಧಿಗಳ ಕೋರ್ಟು ನೀಡಿರುವಂತಹ Prajwalrevanna ಅವರಿಗೆ ಜೀವಾವಧಿ ಶಿಕ್ಷೆಯನ್ನ ನೀಡಿದೆ. ಹಾಗೆ ಹತ್ತು ಲಕ್ಷವನ್ನ ದಂಡವನ್ನು ಹಾಕಿದೆ. ಅದರಲ್ಲಿ ಏಳು ಲಕ್ಷವನ್ನ ವಿಕ್ಟಿಮಿಗೆ ಕೊಡಬೇಕು, ಮೂರ್ ಲಕ್ಷವನ್ನ ಸರ್ಕಾರಕ್ಕೆ ಕಟ್ಟಬೇಕು ಅಂತ ಹೇಳಿ. ಇದು ಒಳ್ಳೆಯ ಅಧಿಕಾರಸ್ಥರು ಮಾಡಿರುವಂತಹ ತಪ್ಪುಗಳಿಗೆ ನೀಡಿರುವಂತಹ ಉತ್ತಮ ರೀತಿಯ ಒಂದು ಜಡ್ಜ್ಮೆಂಟ್ ಅಂತಾನೆ ಹೇಳ್ಬೋದು ಮೇಡಮ್. ಆ
ಮೇಡಮ್ ಹೇಳಿ.
ಹೇಳಿ ಮೇಡಮ್. ಇದರಲ್ಲಿ ಏನಾಗಿದೆ ಅಂದ್ರೆ, ಆ ನ್ಯಾಯಮೂರ್ತಿಗಳಾದಂತಹ ಸಂತೋಷ್ ಗಜಾನನ ಭಟ್ ಸಾಹೇಬ್ರವರು ಕೇವಲ ಮೂವತ್ತೆಂಟು ಹಿಯರಿಂಗ್ ಡೇಟ್ಗಳಲ್ಲೇ ಈ ತೀರ್ಪನ್ನ ನೀಡಿರುವಂತೂ ಅತ್ಯಂತ ನ್ಯಾಯದಾನದಲ್ಲಿ ಜನರಿಗೆ ವಿಶ್ವಾಸವನ್ನ ಮೂಡಿಸುತ್ತೆ ಮೇಡಮ್. ಹಾಗೆ ನೂರ ಎಂಬತ್ತು ಡಾಕ್ಯುಮೆಂಟ್ಸ್ ಅನ್ನ ಅತಿ ಶೀಘ್ರವಾಗಿ ಮೂವತ್ತೆಂಟು ಹಿಯರಿಂಗ್ ಡೇಟ್ ಅಲ್ಲೇ ವಿಚಾರಣೆ ಮಾಡಿದರೆ, ಇಪ್ಪತ್ತಾರು ಸಾಕ್ಷಿಗಳ ವಿಚಾರಣೆಯನ್ನು ಕೂಡ ಬಹಳ ಶಾರ್ಟ್ ಟೈಮ್ ಅಲ್ಲೇ ಮಾಡಿ ತೀರ್ಪನ್ನ ನೀಡಿರುವಂತದ್ದು ನ್ಯಾಯದಾನದ ಮೇಲೆ ಜನರ ವಿಶ್ವಾಸವನ್ನ ಹೆಚ್ಚು ಮಾಡುತ್ತೆ ಮೇಡಮ್.
ಹಾ, ಹೌದು ಮೇಡಮ್, ಯಾಕಂದ್ರೆ ನಮ್ಮ ಕಾನೂನಲ್ಲಿ ಒಂದಿತ್ತು, ಆತನಿಗೆ ಸುಮಾರು ವರ್ಷ ಆದ್ಮೇಲೆ ಅಷ್ಟವರೆಗೂ ಅವನು ಬೇಲ್ ತಗೊಂಡು ಹೊರಗಡೆ ಬಂದ್ಬಿಡ್ತಿದ್ದ, ಅವನ ಕೇಸಿನ ಅವಧಿನೇ ಮುಗ್ದೋಗ್ಬಿಟ್ಟಿರೋದು, ಆವಾಗ ಆತನಿಗೆ ಶಿಕ್ಷೆಯನ್ನ ವಿಧಿಸ್ತಾ ಇದ್ರು. ಬಟ್ ಈ ಪ್ರಕರಣ ಅದಕ್ಕೊಂದು ಹೊಸ ತಿರುವನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಮೇಡಮ್, ಇದೀಗ ಪ್ರಜ್ವಲ್ ರವ್ರಿಗೆ ಪ್ರಜ್ವಲ್ ರೇವಣ್ಣನ್ಗೆ ಶಿಕ್ಷೆಯಿಂದ ಪಾರಾಗೋದಕ್ಕೆ ಬೇರೆ ಚಾನ್ಸ್ ಇಲ್ವಾ, ಬೇರೆ ದಾರಿನೇ ಇಲ್ವಾ?
ಇಲ್ಲ ಮೇಡಮ್, ಅವರು ತರ್ಟಿ ಡೇಸ್ ಅಲ್ಲಿ ಅಪೀಲ್ ಅನ್ನು ಹೋಗಬಹುದು ಮೇಡಮ್.
ಹಾ.
ಅವಕಾಶ ಇದೆ ಕಾನೂನಲ್ಲಿ. ಯಾವುದೇ ಒಂದು ಕೋರ್ಟಿನ ವಿರುದ್ಧವಾಗಿ ಅಪ್ ಟು ಸುಪ್ರೀಂ ಕೋರ್ಟ್ ಅವರಿಗೂ ಅಪೀಲ್ ಹೋಗ್ಲಿಕ್ಕೆ ಅವಕಾಶ ಇದೆ. ಆದ್ರೆ ಈ ಕೇಸಲ್ಲಿ ಸಾಕಷ್ಟು ಸಾಕ್ಷಿಗಳ ಆಧಾರ ಇರೋದ್ರಿಂದ ಮತ್ತೆ ಅಧಿಕಾರಸ್ಥ ಸ್ಥಾನದಲ್ಲಿ ಒಬ್ರು ಎಂ ಪಿ ಆಗಿದ್ದು ಈ ರೀತಿ ಕೃತ್ಯ ಮಾಡಿರೋದ್ರಿಂದ ಸಾಕಷ್ಟು ಅಂದ್ರೆ ಇಪ್ಪತ್ತಾರು ವಿಟ್ನೆಸ್ ಗಳನ್ನ ವಿಚಾರಣೆ ಮಾಡಿರುವುದು Prajwalrevanna ಅವರ ವಿರುದ್ಧವಾಗೇ ಇರೋದ್ರಿಂದ, ಜೊತೆಗೆ ನೂರ ಎಂಬತ್ತು ಡಾಕ್ಯುಮೆಂಟ್ ಅಲ್ಲಿ ಸಾಕಷ್ಟು ಡಾಕ್ಯುಮೆಂಟು ಅವರ Prajwalrevanna ಅವರ ಪ್ರಕರಣಕ್ಕೆ ಒಂದು ನ್ಯಾ ಶಿಕ್ಷೆ ಕೊಡುವ ನಿಟ್ಟಿನಲ್ಲೇ ಪ್ರೊಡ್ಯೂಸ್ ಮಾಡಿರೋದ್ರಿಂದ ಅವರು ಶಿಕ್ಷೆಯಿಂದ ತಪ್ಪಿಸ್ಕೊಳ್ಳೋ ಸಾಧ್ಯತೆಗಳು ತುಂಬಾ ಕಡಿಮೆ ಇದೆ ಮೇಡಮ್, ಅಪೀಲಲ್ಲೂ ಕೂಡ.
ಅಂದ್ರೆ ಇವರು ಹೈಕೋರ್ಟ್ಗಾಗ್ಲಿ ಅಥವಾ ಸುಪ್ರೀಂ ಕೋರ್ಟಿಗಾಗ್ಲಿ ಎಲ್ಲಿಗೆ ಹೋದ್ರೂ ಇವ್ರಿಗೆ ಶಿಕ್ಷೆ ಪ್ರಮಾಣ ಇದ್ ಇರುತ್ತೆ, ಮತ್ತೆ ಇದರಿಂದ ತಪ್ಪಿಸ್ಕೊಳ್ಳೋದು ತುಂಬಾನೇ ಕಷ್ಟ ಇದೆ ಅಂತ ನೀವು ಹೇಳ್ತೀರಾ?
ಕಷ್ಟ ಇದೆ ಮೇಡಮ್, ಯಾಕೆಂದ್ರೆ ಸಾಕ್ಷಿಗಳೆಲ್ಲ ಇವರು ವಿರುದ್ಧವಾಗೇ ಇದಾವೆ. ಆದ್ರೆ ಮಾಜಿ ಪ್ರಧಾನಿಯೊಬ್ಬರ ಮೊಮ್ಮಗ, ಹಾಗೆ ಅವರು ನಮಗೂ ಗೊತ್ತಿರೋ ಹಾಗೆ ರೇವಣ್ಣ ಅವರು ಸಾಕಷ್ಟು ಅಧಿಕಾರವನ್ನ ಅನುಭವಿಸಿರುವಂತವರು, ಹಾಗೆ ಮಿನಿಸ್ಟರ್ ಗಿರಿಯನ್ನ ಅನುಭವಿಸಿರುವಂತವರ ಮಗ, ಅದರಲ್ಲೂ ಹಾಲಿ ಎಂ ಪಿನೇ ಈ ರೀತಿ ಮಾಡಿರೋದ್ರಿಂದ ಜನರಿಗೂ ಬೇರೆ ಸಂದೇಶ ಬೇರೆ ಹೋಗುತ್ತೆ ಮೇಡಮ್. ಆ ಇವರನ್ನೆಲ್ಲ ಹಾಗೆ ಬಿಟ್ಬಿಟ್ರೆ, ಈಗ ಒಂದು ಎಕ್ಸಾಂಪಲ್, ಈಗ ಮೊನ್ನೆ ಆ ಸುಪ್ರೀಂ ಕೋರ್ಟಿಗೆ ಆ ಹೋದಂತ ಅಪೀಲಿನಲ್ಲಿ ಆ ನಟ ದರ್ಶನ್ ಅವರಿಗೂ ಹಾಗೆ ಸುಪ್ರೀಂ ಕೋರ್ಟ್ ಒಂದು ಕಾಮನ್ ಜಡ್ಜ್ಮೆಂಟ್ ಅನ್ನ ಕೊಟ್ಟಿರೋ ಹೈಕೋರ್ಟ್ ಜಡ್ಜ್ಮೆಂಟ್ ಬಗ್ಗೆ ಬಹಳಷ್ಟು ಸುಪ್ರೀಂ ಕೋರ್ಟ್ ಅಸಮಾಧಾನವನ್ನ ವ್ಯಕ್ತಪಡಿಸಿದ ಹಿನ್ನೆಲೆಯಲ್ಲಿ ಆ ಇದು ತುಂಬಾ ಕಷ್ಟ ಇದೆ ಮೇಡಮ್.
ಹೌದು. ಹ್ಮ್. ಹಾ.
ಅವರಿಗೆ ಅಪೀಲಲ್ಲೂ ಸಹ ಅವರಿಗೆ ಬೇಲ್ ಸಿಗೋ ಸಾಧ್ಯತೆಗಳು ತುಂಬಾ ಕಡಿಮೆ ಇದೆ ಮೇಡಮ್.
ಮೇಡಮ್, ಈಗ Prajwalrevanna ಅವ್ರ ಪೆರೋಲ್ ಮೇಲೆ ಅವ್ರು ಏನಾದ್ರು ಹೊರಗಡೆ ಬರುವಂತ ಚಾನ್ಸಸ್ ಇದೆಯಾ? ಈ ಶಿಕ್ಷೆಯ ಅವಧಿ ಈಗಾಗ್ಲೇ ಕೊಟ್ಟಾಗ್ಬಿಟ್ಟಿದೆ, ಈಗ ಪೆರೋಲ್ ಮೇಲೆ ಇವ್ರು ಹೊರಗಡೆ ಬರ್ಬಹುದಾ?
ಆ ಪೆರೋಲ್ ಮೇಲೆ ತುಂಬಾ ಕಷ್ಟ ಇದೆ ಮೇಡಮ್. ಪೆರೋಲ್ ಯಾವಾಗ ತಗೊಳ್ತೀವಿ ಅಂದ್ರೆ ಅದನ್ನ ಗುರುತರವಾದ ಕಾರಣ ಇದ್ದಾಗ ಮಾತ್ರ ನಾವು ಪೆರೋಲ್ ಬೇಲ್ ಅನ್ನ ಹಾಕ್ಬೇಕಾಗತ್ತೆ.
ಹಾ ಹಾ.
ಪೆರೋಲಿಗೆ ಹಾಕ್ಬೇಕು ಅಂದ್ರೆ ಗುರುತರವಾದ ಕಾರಣ ಇರ್ಬೇಕು, ಅಂತ ಹೆಲ್ತ್ ಇಶ್ಯೂಸ್ ಇರ್ಬೇಕು, ಇಲ್ಲ ಫ್ಯಾಮಿಲಿಯಲ್ಲಿ ಅಂತ ಅವಘಡಗಳಿದ್ದು ಅವರ ಪ್ರೆಸೆನ್ಸ್ ತುಂಬಾ ಮುಖ್ಯ ಅನ್ನೋ ಕಾರಣವನ್ನ ತೋರಿಸಿದ್ರೆ ಮಾತ್ರ ಪೆರೋಲಿಗೆ ಅಪ್ಲೈ ಮಾಡಕ್ ಸಾಧ್ಯ ಇದೆ. ಆದ್ರೆ ಈ ಕೇಸಲ್ಲಿ ತುಂಬಾ ಕಷ್ಟ ಇದೆ ಮೇಡಮ್.
ಹಾ ಮೇಡಮ್, ಇನ್ನೊಂದೇನಂತಂದ್ರೆ ಜೈಲ್ನೊಳಗೆ ಏನಾದ್ರು ಒಳ್ಳೆಯ ಸಭ್ಯತೆಯ ಭಾವನೆಯನ್ನ ಅವ್ರು ತೋರಿಸಿದ್ರೆ, ಸಭ್ಯವಾಗಿ ನಡ್ಕೊಂಡಿದ್ರೆ ಈ ಜೀವಾವಧಿ ಶಿಕ್ಷೆಯನ್ನ ಕಡಿಮೆ ಮಾಡುವಂತ ಚಾನ್ಸ್ ಏನಾದ್ರು ಇದೆಯಾ?
ಅದು ಈಗ ಸದ್ಯಕ್ಕಂತೂ ಖಂಡಿತವಾಗ್ಲೂ ಇವ್ರ ಪ್ರಕರಣದಲ್ಲಿ ಕಂಡು ಬರಲ್ಲ ಮೇಡಮ್.
ಮೇಡಮ್, ಇನ್ನೂ ಮೂರ್ ಕೇಸ್ ಇದೆ. ಇವ್ರು ಇವಾಗ ಒಂದೇ ಕೇಸ್ನಲ್ಲಿ ಇದೀಗ ಈಗ ಕೋರ್ಟ್ ಇವರಿಗೆ ದೋಷಿ ಅಂತ ಹೇಳಿ ಸಾಬೀತ್ ಮಾಡುವಂತ ಮಾಡಿರುವಂತದ್ದು. ಇವ್ರ ಮೇಲೆ ಇನ್ನೂ ಮೂರ್ ಕೇಸ್ಗಳು ಪೆಂಡಿಂಗ್ ಇದೆ. ಆ ಕೇಸ್ಗಳಿಗೆ ಮತ್ತೆ ಈ ಕೇಸಿಗೆ ಒಂದೇ ಶಿಕ್ಷೆ ಬರುತ್ತಾ ಅಥವಾ ಈ ಶಿಕ್ಷೆಯನ್ನೇ ಅದಕ್ಕೆ ಕಂಟಿನ್ಯೂ ಮಾಡುವಂತ ಚಾನ್ಸಸ್ ಇದೆಯಾ ಅಥವಾ ಬೇರೆ ತೀರ್ಪು ಏನಾದ್ರೂ ಕೊಡತ್ತಾ ಕೋರ್ಟ್?
ಮೇಡಮ್, ಅದು ಪ್ರಕರಣಗಳು ಬೇರೆ ಬೇರೆ ರೀತಿ ಇರೋದ್ರಿಂದ ಅದರ ವಿಚಾರಣೆಗಳು, ಅದರ ಶಿಕ್ಷೆಯ ಪ್ರಮಾಣಗಳು, ಶಿಕ್ಷೆ ಆಗುತ್ತೋ ಅಥವಾ ಅದರಲ್ಲಿ ಅಕ್ವಿಟ್ ಆಗ್ತಾರೋ ಬಿಡುಗಡೆ ಆಗ್ತಾರೋ ಅದು ನಮ್ಗೀಗ ಹೇಳಕ್ ಆಗೋದಿಲ್ಲ.
ಹಾ.
ಪ್ರಕರಣ ಯಾವ ರೀತಿ ಇದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಈ ಕೋರ್ಟ್ ಒಂದು ಕೋರ್ಟ್ ಶಿಕ್ಷೆ ಆಗಿದೆ ಒಂದು ಕೇಸಲ್ಲಿ ಅಂತ ಅಂದ್ಕೊಂಡು ಇನ್ನೊಂದು ಪ್ರಕರಣವನ್ನ ಕೈ ಬಿಡೋ ಚಾನ್ಸ್ ಇರಲ್ಲ. ಅದ್ರ ಪಾಡಿಗೆ ಅದು ವಿಚಾರಣೆ ನಡೆಯುತ್ತೆ. ಅದನ್ನ ಸೆಟಪ್ ಅಂಡ್ ರಿಲೀಸ್ ಅಂದ್ರೆ ಯಾವುದು ಶಿಕ್ಷೆಯ ಪ್ರಮಾಣ ಹೈಯೆಸ್ಟ್ ಇದೆ ಅದನ್ನ ನೋಡ್ಕೊಂಡು ಕೋರ್ಟು ಪರಿಗಣಿಸಬಹುದು ಮುಂದಿನ ದಿನಗಳಲ್ಲಿ. ಬಟ್ ಪ್ರಕರಣಗಳು ಬೇರೆ ಬೇರೆ ಇರೋದ್ರಿಂದ ಶಿಕ್ಷೆಗಳು ಬೇರೆ ಬೇರೆ ರೀತಿನೇ ಪ್ರೊನೌನ್ಸ್ ಆಗುತ್ತೆ ಮೇಡಮ್ ಎಲ್ಲಾ ಪ್ರಕರಣಗಳಲ್ಲೂ. ಇಲ್ಲ ಒಂದ್ ಇನ್ನುಳಿದ ಪ್ರಕರಣದಲ್ಲಿ ಅವನು ನಿರ್ದೋಷಿ ಅಂತನೂ ಆಗ್ಬೋದು. ನಾವ್ ಅದನ್ನ ಜಡ್ಜ್ಮೆಂಟ್ ಕೊಟ್ಟು ಮಾತಾಡಿದ್ರೆ ತಪ್ಪಾಗುತ್ತೆ ಮೇಡಮ್. ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿ ಇರೋದ್ರಿಂದ ಸಾಕ್ಷಿಗಳು ಅವರ ವಿರುದ್ಧ ಇರ್ತಾವೋ ಪರ ಇರ್ತಾವೋ, ಡಾಕ್ಯುಮೆಂಟ್ಸ್ ಹೇಗಿದೆ ಅನ್ನೋದ್ರ ಮೇಲೆ ಅದು ಸಂಬಂಧಪಟ್ಟ ವಿಚಾರ ಆಗಿರುತ್ತೆ ಮೇಡಮ್.
ಹಾ, ಹಾ.
ಬಟ್ ಪ್ರಕರಣಗಳು ಬೇರೆನೆ, ಶಿಕ್ಷೆಗಳು ಬೇರೆನೆ ಆಗಿರುತ್ತೆ ಮೇಡಮ್. ಇದು ಜೀವಾವಧಿ ಆಗಿರೋದ್ರಿಂದ ಇದು ಹೈಯೆಸ್ಟ್ ಶಿಕ್ಷೆನೇ ಆಗಿದೆ. ಇನ್ನುಳಿದ ಪ್ರಕರಣದಲ್ಲಿ ಕಡಿಮೆ ಪ್ರಮಾಣದ ಶಿಕ್ಷೆಗಳು ಆದ್ರೆ ಈ ಒಂದು ಶಿಕ್ಷೆಯನ್ನ ಎತ್ತಿ ಹಿಡಿಯೋ ಸಾಧ್ಯತೆಗಳು ಹೆಚ್ಚಿರುತ್ತೆ ಮೇಡಮ್.
ಮೇಡಮ್, ಇನ್ನೊಂದೇನಂದ್ರೆ ಈಗ ಈ ದಂಡ ಕೂಡ ವಿಧಿಸಿದೆ ಯಾರಿಗೆ, ದೋಷಿಗೆ, Prajwalrevanna ಅವರಿಗೆ ನ ಕೋರ್ಟ್ ಬಂದು ಆ ಹಣ ಏನು ಆ ಸಂತ್ರಸ್ತೆಗೆ ಕೊಡ್ಬೇಕಾಗಿರುವಂತಹ ಹಣ ಏನಿದೆಯಲ್ಲ ಅದು ಸ್ವಲ್ಪ ಮಟ್ಟಿಗೆ ಕಡಿಮೆ ಅನಿಸ್ಲಿಲ್ವಾ ಮೇಡಮ್?
ಹೌದು,
ಯಾಕಂದ್ರೆ ಇವ್ರೇನು ತುಂಬಾ ಬಡವರಲ್ಲ Prajwalrevanna ಅವರು, ಅವ್ರ ಹತ್ರ ಹಣ ಇಲ್ಲ ಅಂತ ಏನು ಹೇಳೋ ಹಾಗಿಲ್ಲ. ಇನ್ನೊಂದ್ ಸ್ವಲ್ಪ ಅವ್ರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಂತ್ರಸ್ತೆಗೆ ನ್ಯಾಯವನ್ನ ಒದಗಿಸ್ಕೊಡ್ಬೋದಿತ್ತು ಅಂತ ಅನ್ಸತ್ತಲ್ವಾ?
ಆ ಅದು ಹಾಗೆ ಅನ್ಸುತ್ತೆ ಮೇಡಮ್. ನೊಂದ ಮಹಿಳೆ ಆ ಪರವಾಗಿ ನಾವು ಮಾತಾಡೋದಾದ್ರೆ ಹಾಗೆ ಅನ್ಸುತ್ತೆ. ಆದ್ರೆ ಒಂದು ತೀರ್ಪನ್ನ ನಾವು ವಿಮರ್ಶೆ ಮಾಡೋದು ಸರಿ ಹೋಗಲ್ಲ.
ಆ
ಅದು ಪ್ರಕರಣದ ಆ ವಿಚಾರವಾಗಿ ಕೋರ್ಟ್ ತೀರ್ಪನ್ನೇ ಕೊಟ್ಟಿರೋದ್ರಿಂದ ನಾವು ಅದ್ರ ಬಗ್ಗೆ ಹೇಳೋದು ಸರಿ ಅಂತ ಅನ್ಸೋದಿಲ್ಲ ಮೇಡಮ್.
ಮೇಡಮ್, ಸಂತ್ರಸ್ತೆಗೆ ರಕ್ಷಣೆ ಸಿಗತ್ತಾ ಕೊನೆವರೆಗೂ? ಆರ್ಗೆ ಆಕೆಗೆ ಏನು ಜೀವೋಪಾಯಕ್ಕೆ ತೊಂದರೆ ಆಗೋದಿಲ್ವಾ?
ಆ ಅದನ್ನ ಆಕೆಗೆ ಪೊಲೀಸು ಪ್ರೊಟೆಕ್ಷನ್ ತಗೊಳ್ಳಿ ಕಾನೂನು ಅವಕಾಶ ಇದೆ.
ಹ್ಮ್.
ಆ ಅದನ್ನೆಲ್ಲ ಅವಳು ಬೇರೆ ಪ್ರೋಸೆಸ್ ನಲ್ಲೇ ಗೃಹ ಮಂತ್ರಿಗಳಿಗೂ ಮುಖ್ಯಮಂತ್ರಿಗಳಿಂದನೋ ಏನೋ ಒಂದು ಆ ಅವರು ಒಂದು ಅಪೀಲ್ ಮಾಡಿಕೊಂಡು ಅದರಿಂದನೂ ರಕ್ಷಣೆಯನ್ನ ಆ ತಗೊಳ್ಳಿಕ್ಕೆ ಅವಕಾಶ ಇದೆ ಮೇಡಮ್. ಅಂದ್ರೆ ಅವಳು ವಾಸಿಸುವ ಸ್ಥಳದಲ್ಲಿ ಪ್ರತಿದಿನ ಬೀಟಿಂಗ್ ಪೊಲೀಸ್ನವರು ಬರೋದಿರ್ಬೋದು ಇತ್ಯಾದಿಗಳು ಕಾನೂನಲ್ಲಿ ಯಾವತ್ತೂ ಅವಕಾಶ ಇದೆ ಮೇಡಮ್.
ಹಾ ಹಾ. ಹ್ಮ್. ಮೇಡಮ್, ಇನ್ನೊಂದೇನಂತಂದ್ರೆ ಇದ್ರಲ್ಲಿ ಈ ಪ್ರಕರಣ ಏನಿದೆಯಲ್ಲ, ಈ ಪ್ರಕರಣ ಸಮಾಜಕ್ಕೆ ಯಾವ ರೀತಿ ಸಂದೇಶವನ್ನ ಕೊಡ್ಬೋದು? ಯಾಕಂದ್ರೆ ಬಹುದೊಡ್ಡ ಪ್ರಕರಣ ಇದು, ಅತಿ ಬೇಗ ಶಿಕ್ಷೆ ಕೊಟ್ಟಂತಹ ಒಂದು ಬಹು ಮುಖ್ಯವಾದ ಪ್ರಕರಣ, ಬೇರೆಯವರಿಗೂ ಇದೊಂದು ಮಾದರಿಯಾಗಿರುವಂತಹ ಪ್ರಕರಣ. ಈ ಪ್ರಕರಣದ ಸಮಾಜಕ್ಕೆ ಯಾವ ರೀತಿಯನ್ನ ಒಂದು ಸಂದೇಶ ಕೊಡ್ಬೋದು ಮೇಡಮ್?
ಮೇಡಮ್, ಇದರಲ್ಲಿ ನಾನು ಹೇಳ್ಬೇಕು ಅಂದ್ರೆ ಯಾವತ್ತು ಕೋರ್ಟಿನ ಬಗ್ಗೆ ಬಲವಾದ ನಂಬಿಕೆ ಇದರಿಂದ ಜನಸಾಮಾನ್ಯರಿಗೆ ಬಂದಿದೆ ಮೇಡಮ್.
ಹಾ
ಆಮೇಲೆ ಅಧಿಕಾರಸ್ಥರು ತಮ್ಮ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಆ, ಮಾಡುವಂತ ದರ್ಪಕ್ಕೆ ಆ, ಇದೊಂದು ಒಳ್ಳೆ ನಿದರ್ಶನ ಆಗಿದೆ ಮೇಡಮ್. ಹಾಗೆಯೇ ಈ ರೀತಿ ಅವರು ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಜನಸಾಮಾನ್ಯರ ಮೇಲೆ ಪ್ರಹಾರ ಮಾಡಿದಾಗ ಅವರಿಗೆ ಯಾವ ರೀತಿ ಶಿಕ್ಷೆಯನ್ನ ಕೊಡ್ಬೇಕು ಅದನ್ನ ಕೋರ್ಟ್ ಕೊಟ್ಟಿದೆ. ಹಾಗಾಗಿ ಇದು ಸಮಾಜಕ್ಕೆ ಒಂದು ಒಳ್ಳೆ ಉತ್ತಮ ಸಂದೇಶವನ್ನು ಕೊಟ್ಟಿದೆ ಮೇಡಮ್. ನ್ಯಾಯದಾನದ ವ್ಯವಸ್ಥೆಯ ಬಗ್ಗೆನೂ ಜನರಿಗೆ ಒಂದು ಒಳ್ಳೆಯ ನಂಬಿಕೆ ಬರೋ ರೀತಿ ತೀರ್ಪನ್ನು ಕೊಟ್ಟಿದ್ದಾರೆ.
ಹಾ. ಮೇಡಮ್, ಇನ್ನೊಂದೇನಂತಂದ್ರೆ ಎಷ್ಟೇ ಹಣ ಇದ್ರು ಏನೇ ಅಧಿಕಾರ ಇದ್ರು ತಪ್ಪು ಮಾಡಿದವನಿಗೆ ಶಿಕ್ಷೆ ಸಿಗುತ್ತೆ ಅನ್ನುವಂಥದ್ದು ಈಗ ನಮ್ಮ ಕಾನೂನಿನಲ್ಲಿ ಸಾಬೀತಾಗಿದೆ ಅನ್ನುವಂಥ ಮಾತನ್ನ ಒಪ್ತೀರಾ? ಯಾಕಂದ್ರೆ ಇವರ ತಾತ ಬಂದು ಆ ಪ್ರಧಾನಿ ಆಗಿದ್ದಂಥವ್ರು, ಇವರ ಚಿಕ್ಕಪ್ಪ ಬಂದು ಮುಖ್ಯಮಂತ್ರಿ ಆಗಿದ್ದಂಥವ್ರು, ಇವರ ತಂದೆ ಎಂ ಎಲ್ ಎ ಆಗಿದ್ದಂಥವ್ರು. ಅಂತವರ ಸುಪುತ್ರ ಇದೀಗ ಆ, ಜೀವಾವಧಿ ಶಿಕ್ಷೆಯನ್ನ ತಗೊಂಡಿರುವಂತದ್ದು ಆ ತುಂಬಾನೇ ಕಳಂಕ ತರುವಂತಹ ವಿಚಾರ ಅವರ ಕುಟುಂಬಕ್ಕೆ. ಸೊ ಇಲ್ಲಿ ಅಧಿಕಾರ ಆಗ್ಲಿ ಹಣ ಬಲ ಆಗ್ಲಿ ಕಾರ್ಯನಿರ್ವಹಿಸಿಲ್ಲ ಅನ್ನುವಂಥದ್ದನ್ನ ಒಪ್ತೀರಾ ನೀವು?
ಖಂಡಿತ ಮೇಡಮ್, ಖಂಡಿತವಾಗ್ಲು. ಅದ್ರ ಬಗ್ಗೆ ನಾನು ಮಾತಾಡ್ಬೇಕಂದ್ರೆ ನ್ಯಾಯಮೂರ್ತಿಗಳಾದ ಸಂತೋಷ ಗಜಾನನ ಆ ಭಟ್ ಅವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನ ನಾನು ಹೇಳ್ ಹೇಳ್ತಾ ಇದ್ದೀನಿ.
ಹಾ.
ಯಾಕೆಂದ್ರೆ ಎಷ್ಟೇ ಅಧಿಕಾರ ಇರ್ಲಿ, ಹಣ ಇರ್ಲಿ, ಯಾವುದೇ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇರ್ಲಿ, ಅದು ಯಾವುದೋ ನ್ಯಾಯದಾನದ ಮುಂದೆ ನಡೆಯೋದಿಲ್ಲ ಅನ್ನೋದು ಈ ಪ್ರಕರಣದ ಮೂಲಕ ಸಾಬೀತಾಗಿದೆ ಮೇಡಮ್.
ಹೌದು ಮೇಡಮ್. ಈಗ ಈ ಕೇಸು ಬೇರೆಯವರಿಗೆ ಮಾದರಿ ಆಗುತ್ತಲ್ಲ ಮೇಡಮ್, ಯಾರು ಈ ರೀತಿ ರಾಜ ನನ್ನ ಹತ್ರ ಹಣ ಇದೆ, ನನ್ನ ಹತ್ರ ಏನು ಈಗ ಅಧಿಕಾರ ಇದೆ, ನಾನು ಯಾರ ಮೇಲ್ ಬೇಕಾದ್ರೂ ಈ ರೀತಿಯ ಅತ್ಯಾಚಾರ ಎಸಗ್ಬೋದು ಅನ್ನುವಂತಹ ಕಿಡಿಗೇಡಿಗಳಿಗಾಗಿರ್ಬೋದು ಅಥವಾ ಇಂತಹ ರಾಜಕಾರಣಿಗಾಗಿರ್ಬೋದು, ಇದೊಂದು ಮಾದರಿ ಆಗುತ್ತಲ್ವಾ ಮೇಡಮ್? ಯಾಕಂದ್ರೆ ಅವರು ಬಡವರ ಮೇಲಾಗ್ಲಿ ಅಥವಾ ದುರ್ಬಲ ಮೇಲ ದುರ್ಬಲರ ಮೇಲಾಗ್ಲಿ ಈ ರೀತಿಯ ಒಂದು ಆ ಅತ್ಯಾಚಾರವೆಸಗೋದನ್ನ ಆ, ನಿಲ್ಲಿಸ್ತಾರೆ ಅಂತ ಹೇಳ್ತೀರಾ ಮೇಡಮ್?
ಮೇಡಮ್, ಈ ಪ್ರಕರಣದಲ್ಲಿ ನೀವು ಹೇಳ್ತಾ ಇರೋ ಸತ್ಯ ಇದೆ. ಆದ್ರೆ ಸಾಕಷ್ಟು ಪ್ರಕರಣಗಳಲ್ಲಿ ಈ ರೀತಿ ಸಂತ್ರಸ್ತೆಯರಿಗೆ ಇದೇ ರೀತಿ ಬಲವಾದ ಸಾಕ್ಷಿಗಳು ಆ ಸಂತ್ರಸ್ತೆಯ ಪರವಾಗಿ ನಿಲ್ತವೆ ಅಂತ ಹೇಳಿ ಹೇಳೋ ವಾದವನ್ನ ನಾನು ಒಪ್ಪೋದಿಲ್ಲ ಮೇಡಮ್.
ಹಾ.
ಯಾಕೆಂದ್ರೆ ಆ, ಈ ಒಂದು ಪ್ರಕರಣ ತುಂಬಾ ಹೈಲೈಟ್ ಆಗಿತ್ತು. ಅವರು ಹದಿನಾಲ್ಕು ತಿಂಗಳು ಜರ್ಮನಿಗೆ ಹೋಗಿ ಬಚ್ಚಿಕೊಂಡಿದ್ರು. ಅಲ್ಲಿಂದ ಅವರು ಆ ಮೂವತ್ತೊಂದು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೆಂಗಳೂರು ಏರ್ಪೋರ್ಟ್ ಅಲ್ಲಿ ಅರೆಸ್ಟ್ ಆಗಿದ್ರು. ಇದು ನ್ಯಾಷನಲ್ ಲೆವೆಲ್ ಸುದ್ದಿ ಆಗಿರೋದ್ರಿಂದ ಸಾಕ್ಷಿಗಳೆಲ್ಲ ಹೇಗಿತ್ತು ಆಸ್ it is, ಅವರಿಗೆ ಯಾರು ಹಾಸ್ಟೈಲ್ ಆಗದೆ ಸಾಕ್ಷಿ ಹೇಳಿರೋದ್ರಿಂದ ಅವ್ರಿಗೆ ಶಿಕ್ಷೆ ಆಗಿದೆ.
ಹಾ ಹಾ.
ಇದು ಎಲ್ಲಾ ಕೇಸುಗಳಲ್ಲೂ ಈ ರೀತಿ ಆಗತ್ತೆ ಅಂತ ಹೇಳಿ ನನಗಂತೂ ವಿಶ್ವಾಸ ಇಲ್ಲ ಮೇಡಮ್.
ಹಾ ಮೇಡಮ್, ಇದೀಗ ನಾವು ಬರೀ ಅವರ Prajwalrevanna ಅವರ ಆ ಕುರಿತಾಗಿ, ಅಂದ್ರೆ ಅವರ ವಿರುದ್ಧವಾಗಿ ಅವ್ರ ಎಲ್ಲ ಅವರಿಗೆ ಏನೇನು ಶಿಕ್ಷೆಯನ್ನ ಕೊಡ್ಬೋದು ಅಥವಾ ಅವರಿಗೆ ನಮ್ಮ ಕಾನೂನಿನಲ್ಲಿ ಯಾವ್ಯಾವ ಆ, ಇದ್ರ ಆ, ಪ್ರಕಾರ ಅವರನ್ನ ನಾವು ಶಿಕ್ಷೆಗೆ ಗುರಿಪಡಿಸ್ಬೋದು, ಅವ್ರು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋಂಥ ಎಲ್ಲ ವಿಚಾರವನ್ನ ವ್ಯಕ್ತಪಡಿಸಿದ್ವಿ. ಇದೀಗ ಈ ಕೇಸ್ಗೆ ಸಂಬಂಧಪಟ್ಟಾಗೆ Prajwalrevanna ಅವರಿಗೆ ಯಾವ ರೀತಿಯ ಹಕ್ಕುಗಳಿದೆ ಮೇಡಮ್?
ಯಾವುದೇ ಇರ್ಲಿ, ಭಾರತದ ಸಂವಿಧಾನದಲ್ಲೇ ಮೂಲಭೂತ ಹಕ್ಕುಗಳು ಹೇಗೆ ಎಲ್ರಿಗೂ ಇರ್ತಾವಲ್ಲ, ಒಬ್ಬ ತಪ್ಪು ಮಾಡ್ದವನಿಗೂ ಇರುತ್ತೆ, ಮಾಡದೇ ಇರೋನಿಗೂ ಇರುತ್ತೆ.
ಹಾ.
ಆದ್ರೆ ಆರ್ಟಿಕಲ್ ಇಪ್ಪತ್ತೊಂದರ ಪ್ರಕಾರ ವ್ಯಕ್ತಿ ಸ್ವಾತಂತ್ರ್ಯ ಎಲ್ಲರಿಗೂ ಇದೆ ಮೇಡಮ್. ಸಂವಿಧಾನದ ಆರ್ಟಿಕಲ್ ಇಪ್ಪತ್ತೊಂದರ ಪ್ರಕಾರ ತಮ್ಮನ್ನ ತಾನು ಪ್ರೊಟೆಕ್ಟ್ ಮಾಡ್ಕೊಳ್ಳಿಕ್ಕೆ ಪ್ರತಿಯೊಬ್ಬ ನಾಗರಿಕನಿಗೂ ಅವನದೇ ಆದ ಹಕ್ಕಿದೆ. ಆ ಹಕ್ಕಿನ ಆಧಾರದ ಮೇಲೆ ಅವರು ಅಪೀಲ್ ಹೋಗ್ಲಿಕ್ಕೆ ಸಾಧ್ಯತೆ ಇದೆ.
ಹಾ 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 ಮೇಡಮ್ ಮೇಡಮ್ ಇದೀಗ ಈ ಪ್ರಕರಣದಲ್ಲಿ ಈ ಪ್ರಕರಣ ಏನಿದೆ ರಾಜಕೀಯ ವಲಯದಲ್ಲಿ ಏನೆಲ್ಲ ಪರಿಣಾಮವನ್ನ ಬೀಳಿಸ್ಬೋದು ಮೇಡಮ್ ಕೊನೆಯದಾಗಿ?
ರಾಜಕೀಯ ವಲಯದಲ್ಲಿ ಅಷ್ಟರ ಮಟ್ಟಿಗೆ ಪರಿಣಾಮ ಬೀರುತ್ತೆ ಅಂತ ಹೇಳಿ ಆ ಹೇಳೋದಕ್ಕಿಂತ ಆ ಈ ಅಧಿಕಾರಯುತ ಸ್ಥಾನದಲ್ಲಿರುವವರು ಜನಪ್ರತಿನಿಧಿಗಳಿಗೆ ಇದೊಂದು ಎಚ್ಚರಿಕೆಯ ಗಂಟೆ ಅಂತಾನೆ ಹೇಳ್ಬೋದು ಮೇಡಮ್. ತಪ್ಪು ಮಾಡಿದ್ರೆ ಮುಂದೆ ಏನಾಗಬಹುದು ಅನ್ನೋದಕ್ಕೆ ಒಂದು ಎಚ್ಚರಿಕೆ ಗಂಟೆ ಅಂತಾನೆ ಹೇಳ್ಬೋದು ಮೇಡಮ್.
ಹೌದು.
ರಾಜಕೀಯ ವಲಯದಲ್ಲಿ ಅಂತ ಒಂದು ತಲ್ಲಣಗಳನ್ನ ಹುಟ್ಟಿಸುತ್ತೆ ಅಂತ ಹೇಳಿ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಅದು ಪಾರ್ಟಿ ವಿಚಾರ ಬಂತು ಮೇಡಮ್. ಅವರ ಒಬ್ಬ ವ್ಯಕ್ತಿ ಮಾಡಿರೋದ್ರಿಂದ ಇಡೀ ಪಕ್ಷದ ಮೇಲೆ ಅದು ಪರಿಣಾಮ ಬೀರುತ್ತೆ ಅಂತ ಹೇಳಿ ಹೇಳಲಿಕ್ಕೆ ಆಗೋದಿಲ್ಲ ಮೇಡಮ್.
ಹೌದು ಮೇಡಮ್. ಆದ್ರೆ ಹೆಂಗೆ ನಾವು ಡಿಸ್ಕಸ್ ಮಾಡೋದಾದ್ರೆ ಅವರಿಗೆ ಒಂದ್ ಒಳ್ಳೆ ಉಜ್ವಲ ಭವಿಷ್ಯ ಇತ್ತು ಮೇಡಮ್. ಎಂತಹ ತಪ್ಪು, ಎಂತಹ ಬಡ ಬಗ್ಗರಿಗೆ ಅವ್ರು ಏನ್ ಮಾಡ್ಬೋದಿತ್ತು, ಒಳ್ಳೆಯ ರೀತಿಯಲ್ಲಿ ಕಾರ್ಯಗಳನ್ನ ನಿರ್ವಹಿಸಿ ಒಳ್ಳೆಯ ಅವಕಾಶಗಳನ್ನ ಅಥವಾ ಒಳ್ಳೆಯ ರೀತಿಯಲ್ಲಿ ನ್ಯಾಯವನ್ನ ಒದಗಿಸ್ಕೊಡ್ಬೋದಿತ್ತು. ಬಟ್ ಇವರು ತುಂಬಾನೇ ದುರುಪಯೋಗ ಪಡಿಸ್ಕೊಂಡ್ಬಿಟ್ರು. ಇವರ ಉಜ್ವಲ ಭವಿಷ್ಯವನ್ನ ನೀವು ಮೊದಲೇ ಹೇಳಿದಾಗೆ ಹಾಳು ಮಾಡ್ಕೊಂಡ್ಬಿಟ್ರು ಅಲ್ವಾ ಮೇಡಮ್?
ಮೇಡಮ್, ಖಂಡಿತವಾಗ್ಲೂ ನಿಮ್ಮ ಮಾತನ್ನ ನಾನು ಒಪ್ಪುತ್ತೀನಿ. ಯಾಕೆಂದ್ರೆ ನನಗೂ ಆ ಬಗ್ಗೆ ಒಂದು ಈ ಜಡ್ಜ್ಮೆಂಟ್ ಅನ್ನು ನೋಡಿದಾಗ ನನಗೆ ಫಸ್ಟ್ ಅನ್ಸಿರೋದು ಅದೇ ಖೇದಕರ ಸಂಗತಿ ಮೇಡಮ್. ಯಾಕೆಂದ್ರೆ ಆ ಈಗ ಒಂದು ತುಂಬಾ ಫ್ಯಾಮಿಲಿ ನ್ಯಾಷನಲ್ ಲೆವೆಲ್ ಲೀಡರ್ ಆಗಿರೋರು ಮೊಮ್ಮಗ, ಸ್ಟೇಟ್ ಲೆವೆಲ್ ಲೀಡರ್ ಆಗಿರೋರು, ಆ ಅವರ ಫ್ಯಾಮಿಲಿಯವರೇ ಮುಖ್ಯಮಂತ್ರಿ ಸ್ಥಾನವನ್ನು ಅಲಂಕರಿಸಿದವರಿದ್ರು. ಇಷ್ಟೆಲ್ಲ ಇದ್ರೂ ಕೂಡ ಒಳ್ಳೆಯ ಜನಪ್ರತಿನಿಧಿಯಾಗಿ ಅವ್ರ ಹೆಸರು ಮಾಡ್ಬೋದಾಗಿತ್ತು ಮೇಡಮ್.
ಹ್ಮ್.
ಅದ್ರ ಬಗ್ಗೆ ಆ ಎಲ್ಲರೂನು ಈ ಮಟ್ಟದ ರಾಜಕೀಯಕ್ಕೆ ಹೋಗ್ಲಿಕ್ಕೆ ಆಗೋದಿಲ್ಲ ಮೇಡಮ್, ರಾಜಕಾರಣಿ ಅನ್ಸ್ಕೊಳ್ಲಿಕ್ಕೆ ಆಗೋದಿಲ್ಲ.
ಹೌದು, ತುಂಬಾ ಕಡಿಮೆ ವಯಸ್ಸು ಮೇಡಮ್.
ಯಾಕೆಂದ್ರೆ ಅವರ ತಾಯಿ ಇದ್ದಾರಲ್ಲ ಮೇಡಮ್, ತಾಯಿ ಒಳ್ಳೆಯ ರಾಜಕಾರಣಿನೇ ಮೇಡಮ್.
ಹ್ಮ್. ಹ್ಮ್.
ಹಾಗಾಗಿ ಅಂತವರ ಮಗನಾಗಿದ್ದು ಒಳ್ಳೆಯ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇದ್ದು ಅವರು ದುರುಪಯೋಗ ಪಡಿಸ್ಕೊಂಡ್ರು ತಮ್ಮ ಅಧಿಕಾರವಂತಾನೆ ನಾವು ಅನ್ಬೋದು ಮೇಡಮ್.
ಹ್ಮ್. ಮೇಡಮ್, ಇದೀಗ ಇವ್ರು ಮಾಡಿರೋ ತಪ್ಪಿಗೆ ನಾವು ಅವರ ತನ್ ತಾತ ಪ್ರಧಾನಿ ಆಗಿದ್ರು ಅಥವಾ ಇವರ ಚಿಕ್ಕಪ್ಪ ಮುಖ್ಯಮಂತ್ರಿ ಆಗಿದ್ದು ಆಗಿದ್ರು ಅನ್ನುವಂತಹ ಮಾತುಗಳನ್ನ ಅಥವಾ ಅವ್ರ ಮೇಲೆ ದೋಷಿಸೋದನ್ನ ಆ ಸರಿ ಅನ್ಸತ್ತಾ? ಅಂದ್ರೆ ಇವಾಗ ಈಕ ಈತ ತಪ್ಪು ಮಾಡ್ಬಿಟ್ಟಿದ್ದಾರೆ, ಈಗ ಆತನ ತಾಯಿ ಆಗ್ಲಿ ಅಥವಾ ಅವರ ತಾತ ಆಗ್ಲಿ ಅಥವಾ ಚಿಕ್ಕಪ್ಪ ಆಗ್ಲಿ ಯಾರು ಹೇಳ್ಕೊಟ್ಟಿರೋದಿಲ್ಲ ನೀನ್ ಈ ರೀತಿ ಅತ್ಯಾಚಾರ ಮಾಡು ಅಂತ. ಬಟ್ ಅವರ ಹೆಸರು ಈ ಒಂದು ಪ್ರಕರಣದಲ್ಲಿ ಕೇಳಿ ಬರ್ತಿರುವಂತದ್ದು ಎಷ್ಟು ಸರಿ?
ಮೇಡಮ್? ಆ ಪ್ರಕರಣಗಲ್ಲ, ಒಬ್ಬ ವ್ಯಕ್ತಿಯನ್ನ ಗುರುತು ಹಿಡಿದು ಮಾತಾಡ್ಲಿಕ್ಕಷ್ಟೇ ಹೇಳೋದು ಬಿಟ್ರೆ ಯಾವ್ದು ಇದು ವೈಯಕ್ತಿಕವಾಗಿ ಆತ ಮಾಡಿದ್ದಕ್ಕೆ ಆತನಿಗೆ ಶಿಕ್ಷೆ ಆಗಿದೆ.
ಹಾ.
ನಾವು ಉಳಿದವ್ರನ್ನೆಲ್ಲ ಒಂದು ಬ್ಲೇಮ್ ಮಾಡ್ತಾ ಇಲ್ಲ ಮೇಡಮ್, ಬ್ಲೇಮ್ ಮಾಡೋದಿಲ್ಲ, ಬ್ಲೇಮ್ ಮಾಡುವ ವಾದನೂ ಸರಿಯಲ್ಲ ಮೇಡಮ್.
ಹಾ, ಈಗ ಕುಟುಂಬದಿಂದ ಬಂದಂತವ್ರು. ಹಾ, ಹೌದು ಹೌದು.
ಅಲ್ಲ, ಯಾಕೆಂದ್ರೆ ಈಗ ನಮ್ಮ ಪರಿಚಯ ಹೇಳುವಾಗ ನಮ್ಮ ಬ್ಯಾಕ್ ಗ್ರೌಂಡ್ ಅನ್ನ ಹೇಳ್ಕೊಂಡೇ ಹೇಳೋದ್ರಿಂದ ಹೇಳ್ತಾರೆ ಹೊರತು ಇದು ಒಬ್ಬ ವ್ಯಕ್ತಿ ಮಾಡಿರೋ ತಪ್ಪಾಗಿರೋದ್ರಿಂದ ಅವರು ಒಬ್ಬನೇ ಆರೋಪಿತ ಆಗಿದ್ದರು, ಅವರಿಗಷ್ಟೇ ಈಗ ಶಿಕ್ಷೆ ಆಗಿದೆ, ಅದನ್ನಷ್ಟೇ ತಗೊಳ್ಬೇಕೇ ಹೊರತು ಅವ್ರನ್ನ ಒಂದು ಐಡೆಂಟಿಫಿಕೇಶನ್ಗೆ ಅವ್ರ ಹೆಸರು ಬರುತ್ತೆ ವಿನಃ ಬಟ್ ಒಬ್ಬ ವ್ಯಕ್ತಿಗೆ ಆಗಿರುವ ಶಿಕ್ಷೆ ಮೇಡಮ್.
ಹಾ. ಹಾ. ಹ್ಮ್. ಹೌದು, ಈಗ ನಾವು ಮಾತ್ರ ಮಾತಾಡ್ತಿರೋದಲ್ಲ, ಇಡೀ ಮಾಧ್ಯಮಗಳಲ್ಲಿ ಆತರ ತೋರಿಸ್ತಾ ಇದ್ದಾರೆ, ಇವ್ರು ಇಂತಹ ಕುಟುಂಬದಿಂದ ಬಂದವರು, ತಾತ ಪ್ರಧಾನಿ ಆಗಿದ್ದವರು ಅಂತ. ಈಗ ಅವ್ರ ಹೆಸರು ತರ್ತಿರುವಂತಹ ವಿಚಾರಕ್ಕೆ ನಾನ್ ನಿಮ್ಮ ಹತ್ರ ಆ ಈ ಒಂದು ವಿಚಾರವನ್ನ ಸ್ಪಷ್ಟೀಕರಣ ತಗೊಂಡೆ. ಆ ಮೇಡಮ್.
ಇಲ್ಲ, ಅದು ಇಲ್ಲ. ಆ ರೀತಿ ಅದು ಟಿ ಆರ್ ಪಿಗೋಸ್ಕರನು ಕೆಲವರು ಮಾತಾಡ್ತಾರೆ, ಅವರವರ ಆಂಗಲ್ ಅಲ್ಲಿ ಮಾತಾಡ್ತಾರೆ. ಅದ್ರ ಬಗ್ಗೆ ನಾವು ಹೇಳಲಿಕ್ಕೆ ಸರಿ ಅನ್ಸೋದಿಲ್ಲ ಮೇಡಮ್. ಆ ಅವರವರ ವೈಯಕ್ತಿಕ ಅಭಿಪ್ರಾಯಗಳು ಅವರವರ ಅಜೆಂಡಾ ಪ್ರಕಾರ ಮಾತಾಡ್ತಾರೆ. ಬಟ್ ತಪ್ಪು ಮಾಡಿರೋ ವ್ಯಕ್ತಿಯನ್ನೇ ಕೇಂದ್ರೀಕರಿಸಿ ಅವರು ಮಾತಾಡ್ತಾರೆ ಅಂತ ಹೇಳಿ ನನ್ನ ಭಾವನೆ ಮೇಡಮ್. ಒಂದು ಪರ್ಸನ್ ಐಡೆಂಟಿಫಿಕೇಶನ್ ಗೆ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಅನ್ನ ಹೇಳಿ ಇಂಟ್ರೊಡ್ಯೂಸ್ ಮಾಡ್ತಾರೆ ವಿನಃ ತಪ್ಪಿತಸ್ಥ ಒಬ್ಬನೇ, ತಪ್ಪಿತಸ್ಥನಿಗೆ ಮಾತ್ರ ಶಿಕ್ಷೆ ಆಗಿದೆ ಮೇಡಮ್.
ಹಾ ಮೇಡಮ್. ಮೇಡಮ್, ಇದೀಗ ಇವ್ರ ಮೇಲೆ ಇರುವಂತಹ ಸೆಕ್ಷನ್ಗಳ ಮೂಲಕ ಆಗ್ಲಿ, ಇವ್ರ ಮೇಲೆ ಇರುವಂತಹ ಸಾಕ್ಷಿಗಳಾಗ್ಲಿ, ಎಲ್ಲದೂ ಇವರಿಗೆ ಇವಾಗ ಶಿಕ್ಷೆ ಕಟ್ಟಿಟ್ಟ ಬುತ್ತಿ, ಇದರಿಂದ ಪಾರಾಗೋದಕ್ಕೆ ಆಗೋದೇ ಇಲ್ಲ ಅನ್ನೋವಂಥದ್ದು ನಿಮ್ಮ ಅನಿಸಿಕೆ ಅಲ್ವಾ ಮೇಡಮ್?
ಖಂಡಿತ ಮೇಡಮ್, ಕಷ್ಟ ಇದೆ ಮೇಡಮ್. ಯಾಕೆಂದ್ರೆ ಮೊದಲ ಪ್ರಕರಣದಲ್ಲಿ ಜೀವಾವಧಿ ಶಿಕ್ಷೆ ಹೈಯೆಸ್ಟ್ ಆಗಿರೋದ್ರಿಂದ ಉಳಿದ ಪ್ರಕರಣಗಳು ಯಾವ ರೀತಿ ಇದೆ ಅನ್ನೋದನ್ನ ಅದು ಚಾರ್ಜ್ ಶೀಟ್ ಮೇಲೆ, ಎಫ್ ಐ ಆರ್ ಮೇಲೆ, ಕಂಪ್ಲೇಂಟ್ ಮೇಲೆ ವಿಚಾರಣೆ ಆದಾಗ ಡಿಸಿಷನ್ ತಗೊಳ್ಳೋವಂಥದ್ದು.
ಹಾ.
ನಾವು ಪೂರ್ವಭಾವಿಯಾಗಿ ಕಪೋಲ ಕಲ್ಪಿತವಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಮತ್ತೊಂದು ವಿಚಾರವನ್ನ ಸ್ಪಷ್ಟೀಕರಣವನ್ನ ನಾನು ನೀಡ್ತೀನಿ ಮೇಡಮ್.
ಹಾ ಮೇಡಮ್.
ಪ್ರೀವಿಯಸ್ ಕ್ವಶನ್ಗೆ ಸಂಬಂಧಪಟ್ಟಂತೆ ಮಾಜಿ ಪ್ರಧಾನಿಗಳಿಗೆ ಕರ್ನಾಟಕದ ಮೊದಲ ಪ್ರಧಾನಮಂತ್ರಿ ಆಗಿದ್ದವರು ಶ್ರೀಯುತ ದೇವೇಗೌಡರು.
ಹೌದು.
ಅವರ ಬಗ್ಗೆ ಕರ್ನಾಟಕದ ಜನತೆಗೆ ಅಪಾರವಾದ ಗೌರವ ಇದೆ, ನಂಬಿಕೆ ಇದೆ, ವಿಶ್ವಾಸ ಇದೆ, ಭಕ್ತಿ ಇದೆ, ಭಾವ ಇದೆ. ಯಾಕೆಂದ್ರೆ ಒಂದು ಪ್ರಧಾನಿ ಹುದ್ದೆಯನ್ನ ಸ್ವೀಕರಿಸೋದು ಅಷ್ಟು ಸುಲಭದ ಸಂಗತಿ ಅಲ್ಲ ಮೇಡಮ್.
ಹೌದು ಮೇಡಮ್.
ಅದು ಎಲ್ಲ ಹೇಳ್ಬೋದು, ಎಲ್ಲ ಆಯ್ಕೆ ಆದ್ಮೇಲೆ ಅದೃಷ್ಟ ಅಂತ ಹೇಳ್ಬೋದು. ಆದ್ರೆ ಅವರು ಇರ್ಬೋದು, ಆ ಮತ್ತೆ ಆ ರೇವಣ್ಣ ಇರ್ಬೋದು, ಇಲ್ಲ ಅವ್ರ ಹೆಂಡತಿ ಆ ಭವಾನಿ ರೇವಣ್ಣ ಇರ್ಬೋದು, Kumaraswamy ಇರ್ಬೋದು, ಅವರವರ ಕ್ಷೇತ್ರದಲ್ಲಿ ಹಾಗೂ ನಾಡಿಗೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ ಮೇಡಮ್. ಅವರ ವಿಚಾರವನ್ನ ಅವರು ನಾವು ಬ್ಲೇಮ್ ಮಾಡಿ ಮಾತಾಡೋದು ಈ ಟೈಮಲ್ಲಿ ತಪ್ಪಾಗತ್ತೆ. ಆದ್ರೆ ಇವರು ರೇ Prajwalrevanna ತಪ್ಪು ಮಾಡಿದ್ದಾರೆ, ಅವ್ರಿಗೆ ಶಿಕ್ಷೆ ಆಗಿದೆ, ಅಷ್ಟನ್ನು ಹೇಳ್ಬೋದು ಮೇಡಮ್.
ಹೌದು ಮೇಡಮ್, ತುಂಬಾ ಕಡಿಮೆ ವಯಸ್ಸು.
ಸಾಕ್ಷಿ ಸಾಬೀತಾಗಿದೆ, ಸಾಕ್ಷಿ ಸಾಬೀತಾಗಿದೆ, ಶಿಕ್ಷೆ ಆಗಿದೆ.
ಹೌದು.
ನ್ಯಾಯದಾನದ ಬಗ್ಗೆ ಅಧಿಕಾರನೇ ಎಲ್ಲದನ್ನೂ ಮಾಡೋಕ್ಕಾಗಲ್ಲ, ಅಧಿಕಾರದಿಂದ ಎಲ್ಲದನ್ನು ಖರೀದಿ ಮಾಡೋಕ್ಕಾಗೋದಿಲ್ಲ ಅನ್ನೋದನ್ನ ಈ ಒಂದು ತೀರ್ಪು ತಿಳಿಸ್ಕೊಟ್ಟಿದೆ, ಅಷ್ಟ್ ಹೇಳ್ಬೋದು ಮೇಡಮ್.
ಹೌದು ಮೇಡಮ್, ತುಂಬಾ ಕಡಿಮೆ ವಯಸ್ಸಲ್ಲಿ ಈ ಒಂದು ಅವಕಾಶನೇ ಯಾರಿಗೂ ಸಿಗೋದಿಲ್ಲ. ಸಂಸದರಾಗುವಂತ ಅವಕಾಶ ಸಿಕ್ಕಿರುವಂತಹದನ್ನ ಚೆನ್ನಾಗಿ ಬಳಸ್ಕೊಬೋದಿತ್ತು ಮೇಡಮ್. ತುಂಬಾ ಚೆನ್ನಾಗಿ ನಿಮ್ಮ ಒಂದು ಅಭಿಪ್ರಾಯನ ಈ ಒಂದು ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನೀವು ತಿಳಿಸ್ಕೊಟ್ರಿ. ನಿಮ್ಮ ಇಷ್ಟೊಂದು ಅತ್ಯಮೂಲ್ಯವಾದ ಸಮಯವನ್ನ ನನಗಾಗಿ ಅಥವಾ ನಮ್ಮ ಚಾನೆಲ್ಗಾಗಿ ಮೀಸಲಿಟ್ಟಿದ್ದಕ್ಕೆ ಧನ್ಯವಾದಗಳು ಮೇಡಮ್. ತುಂಬಾ thank you. ಏನಾದ್ರೂ ಬೇರೆ ವಿಚಾರ ಇದೆಯಾ ಮೇಡಮ್ ಈ ಪ್ರಕರಣದ ಬಗ್ಗೆ ಹೇಳೋದಕ್ಕೆ?
ಆ ಏನಿಲ್ಲ, ನನಗೂ ಎಲ್ಲೋ ಒಂದ್ ಕಡೆ ನೋವಾಗ್ತಾ ಇದೆ. ಆ ಎಲ್ಲರಿಗೂ ಅವಕಾಶ ಸಿಗೋದಿಲ್ಲ, ಎಲ್ಲರಿಗೂ ಅಧಿಕಾರ ಇರೋದಿಲ್ಲ, ಎಲ್ಲರಿಗೂ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇರೋದಿಲ್ಲ.
ಹೌದು.
ಇತ್ತೀಚಿನ ದಿನಗಳಲ್ಲಿ ರಾಜಕೀಯದಲ್ಲಿ ಮುಂದೆ ಬರ್ಬೇಕಂದ್ರೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಒಂದು ಮುಖ್ಯ ಆಗುತ್ತೆ ಮೇಡಮ್. ಎಲ್ಲವೂ ಇದ್ದು ಎಲ್ಲೋ ಒಂದ್ ಕಡೆ ಆ ಪ್ರಜ್ವಲ್ ಅವರು ಎಡವಿದ್ರು ಅಂತ ಹೇಳಿ ನನಗೂ ಅನ್ನಿಸ್ತಾ ಇದೆ ಮೇಡಮ್. ಇದೊಂದು ದುರದೃಷ್ಟಕರ ಅಂತಾನೆ ಅನ್ಬೋದು. ಆ ನೋಡೋಣ, ಆ ಇನ್ನೊಬ್ಬರು ಅವಕಾಶಕ್ಕಾಗಿ ಕಾಯ್ತಾ ಇರ್ತಾರೆ. ಒಬ್ಬರ ಮೇಲೆ ಇನ್ನೊಬ್ಬರು ನಿಂತು ತಮ್ಮ ಹೈಟ್ ಅನ್ನ ಲೆಕ್ಕ ಹಾಕೋ ಕಾಲ ಇದು ರಾಜಕೀಯದಲ್ಲಿ. ಅದಕ್ಕೆ ಸ್ವಯಂಕೃತ ಅಪರಾಧನೆ ಆಗಿರಬಹುದು ಅಂತೇಳಿ ಈ ತೀರ್ಪಿನ ಮೂಲಕ ನನಗೂ ಅನ್ನಿಸ್ತಾ ಇದೆ ಮೇಡಮ್.
ಹೌದು ಮೇಡಮ್, ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಬೇಕು, ಸಂತ್ರಸ್ತೆಯರಿಗೆ ನ್ಯಾಯ ಸಿಗಲಿ ಅಂತ ಕೇಳ್ಕೊಂತೀನಿ ಆ, ಈ ವಿಚಾರದಲ್ಲಿ. ತುಂಬಾ ಧನ್ಯವಾದಗಳು ಮೇಡಮ್, ನಿಮ್ಮ ಸಮಯವನ್ನ ನನಗೆ ಕೊಟ್ಟಿದ್ದಕ್ಕೆ.
ಧನ್ಯವಾದಗಳು ಮೇಡಮ್.
Thank you.
ನಮಸ್ಕಾರ.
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 ನಮಸ್ಕಾರ.